Darshan sir ಅವರ 56ನೇ ಸಿನಿಮಾದಲ್ಲಿ ನಿಮ್ಮ ಬರವಣಿಗೆಯನ್ನ ಅವರ ಬಾಯಿ ಮೂಲಕ, ಅಂದ್ರೆ ಅವ್ರ ಡೈಲಾಗ್ ಮೂಲಕ ಕೇಳೋದಕ್ಕೆ ನೀವೆಷ್ಟು ಥ್ರಿಲ್ ಆಗಿ ಕಾಯ್ತಾ ಇದ್ದೀರಾ ಅಂತ ಹೇಳಿ.
ಆ ಥ್ರಿಲ್ಲಿಂಗ್ ಮೊಮೆಂಟೇ ನನಗೆ ಸಿಕ್ಕಿದ್ದು. ನಾನು ದರ್ಶನ್ ಸರ್ ಸೆಟ್ಟಲ್ಲಿದ್ದರು, ನಾನು ತರುಣ್ ಸರ್ ಕರೆದಿದ್ರು, ಅಂದರೆ ಮೇಜರ್ ಸೀನ್ಸ್ ಇದ್ದಾಗ ಕರೆಯೋರು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಒಂದಿನ ಹೋಗಿದಾಗ ಒಂದು ಟೈಟ್ ಹಗ್ ಕೊಟ್ಟರು.
ಹ್ಮ್
ಅವ್ರು ಹಿಂಗೆ ಕತ್ತಿ ಹಿಂಗೆ ಅಲ್ಲಾಡಿಸ್ಕೊಂಡು ಒಂದು ವಿಶ್ ಮಾಡ್ತಾರಲ್ಲ, ಹೇಗಿದ್ದೀರಾ ಮಾಸ್ತಿ ಅಂತ.
ಹ್ಮ್ ಹ್ಮ್
ಸೊ ಅದು the best compliment.
Okay.
ಒಬ್ಬ ಹೀರೋ ಯಾವಾಗ್ಲೂ ಅಷ್ಟು ದೊಡ್ಡ ಆ ಬೆಳ್ಳಿ ತೆರೆನ ರೆಪ್ರೆಸೆಂಟ್ ಮಾಡೋವಾಗ ಯಾವುದೇ ಪದ ಇರಿಟೇಟ್ ಆಗಬಾರ್ದು, ಮತ್ತು ಇನ್ನೊಬ್ರಿಗೆ ಟಾಂಟ್ ಕೊಡುತ್ತೇನೋ ಅನ್ನೋ ಭಯ ಬರಬಾರ್ದು.
ಹ್ಮ್ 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 ಹೌದು
ಬಟ್ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪದ ಕೂಡ ಇದು ನಾನು ಹೇಳಲ್ಲ ಅಂತ ದರ್ಶನ್ ಸರ್ ಹೇಳಿಲ್ಲ.
ಹೌದು. ಹ್ಮ್ ಹ್ಮ್ ಓಕೆ.
ನಾವು ಬರ್ದಿರೋದನ್ನ ಅಷ್ಟೂ ತರುಣ್ ಸಾರು ಡೈಲಾಗ್ ಶೀಟ್ ಕೊಟ್ಟಾಗ ಅವ್ರು ಅಷ್ಟು ಮುಕ್ತವಾಗಿ ಹೇಳಿದ್ರು.
ಹ್ಮ್
ಮತ್ತು ದೊಡ್ಡ ದೊಡ್ಡ ಸೀನ್ನ ಒಂದೊಂದು ಟೇಕಲ್ಲಿ ತಗೊಂಬಿಡೋರು.
ಹ್ಮ್ ಓಕೆ.
ಸೊ ಇದು ರೈಟ್ರಾಗಿ ನನಗೆ ತುಂಬಾ ಸಾರ್ಥಕ ಕ್ಷಣ ಅಂತಲೇ ಅನಿಸುತ್ತೆ.
ಓಕೆ ಸರ್, ಜಡೇಶ್ ಸರ್, ಈಗ 1970ರ ಆಸುಪಾಸಿನಲ್ಲಿ ನಡೆದಿರುವಂತಹ ನೈಜ ಕಥೆಯನ್ನ ಆಧರಿಸಿ ಈ ಸಿನಿಮಾನ ಮಾಡಿರುವಂಥದ್ದು. ಸೊ ಈಗ ನಾವು ಮೊನ್ನೆ ಮೊನ್ನೆ ಅಷ್ಟು ರಿಲೀಸ್ ಆದಂಥ ಟ್ರೇಲರನ್ನು ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಒಂಥರ ಸಿಕ್ಕಾಪಟ್ಟೆ ಥ್ರಿಲ್ ಆಯಿತು ಆ್ಯಂಡ್ ಜನ ಕೂಡ ತುಂಬಾನೇ ಖುಷಿಯಿಂದ ಸ್ವೀಕರಿಸಿದ್ದಾರೆ. ನಿಮಗೆ ಇದು ಈ ಕತೆ ಬಗ್ಗೆ, ಅಂದ್ರೆ ಈಗ ನಾವು ಥಿಯೇಟರ್ಗೆ ಜನ ಯಾಕೆ ಬಂದು ನೋಡಬೇಕು? ನೈಜ ಕತೆ ಹೌದು, ದರ್ಶನ್ ಸರ್ ಇದ್ದಾರೆ, ಅದನ್ನು ಹೊರತುಪಡಿಸಿ ನಿಮ್ಮದೇ ಕತೆ, ಚಿತ್ರಕತೆ ಯಾಕೆ ಬರಬೇಕು ಜನ ಅಂತ ಹೇಳಿ.
ಯಾಕೆ ಬೇಕು ಅಂದರೆ, ಒಂದು ಸಿನಿಮಾ ನಮಗೆ ಮನೋರಂಜನೆ ಕೊಡೋದ್ರ ಜೊತೆಗೆ ಒಂದು ನಾಲೆಡ್ಜನ್ನು ಕೊಡಬೇಕಾಗುತ್ತೆ, ಕೊಡುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಇದು ಅಂದರೆ ಮನೋರಂಜನೆ ಜೊತೆ ಬಾಸ್ ಇದ್ಮೇಲೆ ಮನೋರಂಜನೆ ಇದ್ದು ಅದ್ರ ಜೊತೆಗೆ ಆ ಕಾಲಘಟ್ಟದಲ್ಲಿ ಒಂದು ಹಳ್ಳಿಯ ಪರಿಸ್ಥಿತಿ, ಒಬ್ಬನ ರೈತನ ಸ್ಥಿತಿ ಹೇಗಿತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲರೂ ನಾವೆಲ್ಲ ಬೇಸಿಕ್ಲಿ ರೈತರ ಮಕ್ಕಳೇ.
ಹೌದೌದು.
ಸೊ ಅವ್ರ ಕಾಲದಲ್ಲಿ ಅದು ಹೇಗಿತ್ತು, ಒಬ್ಬ ರೈತ ಎಷ್ಟು ಕಷ್ಟಪಡ್ತಾ ಇದ್ದ, ಇವತ್ತು ಈಗಿನ ರೈತ ಹೇಗಿದ್ದಾನೆ ಅನ್ನೋದು ಒಂದು ತಿಳುವಳಿಕೆನೂ ಈ ಸಿನಿಮಾದಲ್ಲಿ ಎಷ್ಟೋ ವಿಚಾರಗಳು ಆ ಎರಾದಲ್ಲೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ನಾವು ಓದಿರ್ತೀವಿ, ತಿಳ್ಕೊಂಡಿರ್ತೀವಿ. ಒಂದು ಸಿನಿಮಾ ಆಗಿ ನೋಡಿದಾಗ ಅವನಿಗೆ ಈ ಥರ ಇತ್ತ ಅನ್ನೋದು ಒಂದು ಆ ಕಾಲದಲ್ಲಿ ಇರೋರಿಗೆ ಅವ್ರು ನಾವು ನೋಡಿದ್ದೀವಲ್ಲ ಇದನ್ನೆಲ್ಲ, ಅದನ್ನು ಚಿತ್ರಿಸಿದ್ರಲ್ಲ ಅನ್ನೋದು ಅವನಿಗೆ ಅದು ಖುಷಿ.
ಹ್ಮ್ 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 ಹ್ಮ್
ನೋಡ್ಗನೆ ಹಿಂಗಿತ್ತಲ್ಲ ಈ ಕಾಲದಲ್ಲಿ ಆ ಥರದ್ದು ಒಂದು ಖುಷಿ. ಇದು ಒಂಥರ ಮನೋರಂಜನೆ ಜೊತೆ ಒಂದು ಅಧ್ಯಯನ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಎಷ್ಟೋ ವಿಷಯಗಳು, ಎಷ್ಟೋ ಪರಿಸ್ಥಿತಿಗಳು ನಾವು ಓದೋದ್ರಲ್ಲಿ ನೋವುಗಳಿರಲ್ಲ, ಬರೀ ವಿಚಾರಗಳಿರುತ್ತೆ.
ಹ್ಮ್ ಹೌದು.
ಟೆಕ್ಸ್ಟ್ ಬುಕ್ಕಲ್ಲಿ ಹಿಂಗೆ ಬಂತು ಹಿಂಗಾಯಿತು ಅಂತ ಅಲ್ಲಿ ನೋವುಗಳು, ಅಲ್ಲಿನ ಸ್ಥಿತಿಗತಿಗಳನ್ನು ನಾವು ಒಂದು ಕಾದಂಬರಿಗಳ ಮೂಲಕ ನೋಡ್ತೀವಿ.
ಹ್ಮ್ ಹ್ಮ್
ಅದೇ ಥರ ಒಂದು ಸಿನಿಮಾಗಳ ಮೂಲಕ ನೋಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಸೊ ಇದು ಆ ಥರ ಕಂಟೆಂಟ್ ಇರುವಂಥ ಒಂದು ಸಿನಿಮಾ, ಅವನಿಗೊಂದು ಜ್ಞಾನ ಭಂಡಾರ, ಅದು ಒಂದು ನಾಲೆಡ್ಜ್ ಕೊಡುವಂಥ ಒಂದು ಸಿನಿಮಾ ಆಗ್ಬೋದು ಅಷ್ಟೆ.
ಓಕೆ. ಹ್ಮ್ ಓಕೆ. ದರ್ಶನ್ ಸರ್ ಎಷ್ಟು ಥ್ರಿಲ್ ಆದ್ರು ಈ ಕತೆ ಕೇಳಿದಂಥ ಸಂದರ್ಭದಲ್ಲಿ, ಸ್ಟಾರ್ಟಿಂಗ್ ಡೇಸ್ ಬಗ್ಗೆ ಹೇಳೋದಾದ್ರೆ?
ಅವ್ರಿಗೆ ಒಂದು ಲೈನ್ ಹೇಳ್ಬೇಕಾದ್ರೆ ನಾನು ಇರಲಿಲ್ಲ, ಫುಲ್ ಸ್ಕ್ರಿಪ್ಟ್ ಒಂದು ಸರಿ ರೀಡಿಂಗ್ ಕೊಡೋಕ್ಕೆ ಹೋಗಿದ್ವಿ. Full scene to scene Tarun sir reading ಕೊಟ್ಟರು.
ಹ್ಮ್
ರೀಡಿಂಗ್ ಕೊಟ್ಬಿಟ್ಟು ಅವರು ಸ್ಮೈಲ್ ಮಾಡಿದ್ದೆ, ಹೇಳಿದ್ದು ಒಂದೇ,
ಹ್ಮ್
ತರುಣ ಇವಾಗ ಒಂದು ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಜೊತೆ ಬಂದಿದ್ದಾನೆ ಅಂತ ಅಂದರು.
ಹ್ಮ್
ನನಗೆ ಅದೇ ಒಂದು ಖುಷಿ ಆಯಿತು. ಅಂದರೆ ಒಬ್ಬ ಡೈರೆಕ್ಟರ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಸೂಪರ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದ್ಬಿಟ್ಟಿದ್ದಾನೆ ಇವತ್ತು ತರುಣ ಅಂತಂದ್ರಲ್ಲ, ಅದು ಭಾಳ ಖುಷಿ ಆಯಿತು.
ಹ್ಮ್ ಹ್ಮ್
ಅಂದರೆ ಆ ಕಂಟೆಂಟ್ ಅನ್ನೋದು ಅಲ್ಲಿಂದ ಶುರುವಾಯ್ತು. ಅದು ಆ್ಯಕ್ಚುಲಿ ನಾವು ಏನು ಅಂದ್ಕೊಂಡಿದ್ದೆ ಬಾಸ್ಗೆ ಅದೇ ಅದಾಗಿದ್ದು, ಎಲ್ಲರಿಗೂ ನಿರ್ಮಾಪಕರಿಗೆ ಅದೇ ಕಂಟೆಂಟ್, ಇದು ಒಳ್ಳೆ ಕಂಟೆಂಟ್, ಒಳ್ಳೆ ಕಂಟೆಂಟ್, ಒಳ್ಳೆ ಕಂಟೆಂಟ್, ಇದು ಒಂದು ಸಿನಿಮಾ ಅಂತ ಆಗಲೇ ಇಲ್ಲ, ಒಳ್ಳೆ ಕಂಟೆಂಟ್ ಇಟ್ಕೊಂಡೇ ಬಂತಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲವ್ರು ನಾವು ಅದನ್ನೇ ಹೇಳ್ತೇವೆ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ.
ಓಕೆ.
ಯಾವುದೇ ಕತೆ ಆಗಲಿ ಸಾಮಾನ್ಯವಾಗಿ ಟೇಬಲಿಂದ ಒಂದು ಆಲೋಚನೆಯಲ್ಲಿ ಇಡುತ್ತೆ, ನೋಡೋಣ ಇನ್ನು ಸ್ವಲ್ಪ ವರ್ಕ್ ಮಾಡೋಣ, ಇನ್ನೊಂದು ಸತಿ ಕೇಳ್ತೀನಿ ಅಂತ.
ಹಾಂ ಹಾಂ ಹ್ಮ್
ಬಟ್ ಈ ಕಥೆದೊಂದು ವೈಬ್ ಏನು ಅಂದರೆ, ಯಾವ ಟೇಬಲ್ಗೆ ಹೋದ್ರೂ ಸಿಂಗಲ್ ಟೇಕಲ್ಲೇ ಓಕೆ ಅಂತ.
ಹ್ಮ್ ಓಕೆ ಆಗ್ಬಿಡೋದು. ಹಾಂ
ಅದು ಪ್ರೊಡ್ಯೂಸರ್ ಟೇಬಲ್ಗೆ ಹೋಯ್ತು single take okay, Darshan sir ಹತ್ರ ಹೋಯ್ತು single take okay, Tarun sir ಹತ್ರ ಇವ್ರು ಹೇಳಿದ್ರು, ತರುಣ್ ಸರ್ ಅದಕ್ಕೊಂದಷ್ಟು ಔಟ್ಪುಟ್ಸ್ ಕೊಟ್ಟರು, ಇಬ್ಬರು ಸೇರಿ ಅದು ಕಟ್ಟಿದ್ರು, ಅಲ್ಲೂ ನೀಟಾಗಿ ಬೌನ್ಸ್
ಹಾಂ ಹಾಂ ಹಾಂ
ಅಲ್ಲ, ನಮಗಿರೋ ಚಾಲೆಂಜೇ ಅದು, ಇಬ್ಬರು ನಿರ್ದೇಶಕರು ಮಾಡ್ತಾರೆ ಅಂದಮೇಲೆ
ಆಯಿತು.
ಹೌದು, ಅದಕ್ಕೆ ಕನ್ಫ್ಯೂಷನ್ ಆಗಿದ್ದು ನನಗೆ.
ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಹಾಂ, ಕನ್ಫ್ಯೂಸ್ ಇರಲಿ, ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ತಲೆಯಲ್ಲಿ ಅವ್ರು ಮಾತ್ರ ಕಾಣಿಸ್ಕೊ ಕೇಳ ಇತ್ತು ನನಗೆ.
ಸಂತೋಷ, ಬಟ್ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಮಗೆ ಒಂದು ಇದಿರುತ್ತೆ.
ಹಾಂ
ಅದಕ್ಕೋಸ್ಕರ ನಾವು ಒಂದು ಅದಕ್ಕೆ ಕಲೆ ಬಿದ್ದು ಅದಕ್ಕೆ ಹಿಂದೆ ಬಿದ್ದು ಒಂದು ದೊಡ್ಡ ಕಂಟೆಂಟ್ ಇಟ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್
ಬರ್ದಿದ್ದಾಯಿತು, ಬಟ್ ವಿಜುವಲೈಸೇಷನ್ 70ರದ್ದು ಕಟ್ಟಿಕೊಡೋದು ತರುಣ್ ಸರ್ದು ಎಫರ್ಟ್ ಇದೆಯಲ್ಲ, ಅದು ತುಂಬ ಗ್ರೇಟ್.
ಹ್ಮ್
ಯಾಕಂದರೆ ಅವರು ನೋಡಿಲ್ಲ, ಅವರು ಆ ವಾತಾವರಣದಲ್ಲಿ ಸ್ವಲ್ಪ ಸ್ವಲ್ಪ ಬೆಳೆದವರು.
ಹ್ಮ್ ಹೌದು.
ಬಟ್ ಅವರು ಎಲ್ಲ ರಿಸರ್ಚ್ ಮಾಡಿ ಓದಿ ಅದ್ರದ್ದು ಆವತ್ತಿನ ಪೇಪರ್ಗಳು, ನ್ಯೂಸ್ ಪೇಪರ್ಸು, ಕಾದಂಬರಿಗಳನ್ನ ಓದಿ ಇದು ಹೀಗಿತ್ತ ಅಂತ ಅದು ಎರ ಕಟ್ಟಿಕೊಡೋದು ಅವರು ಮತ್ತು ಅವ್ರ ಡಿಪಾರ್ಟ್ಮೆಂಟ್ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್
ನಾವೇನು ಬರೆದು ಕೊಟ್ಟಿದ್ದೀವಿ, ಬಟ್ ಅದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ತುಂಬ ಇದು ಮಾಡಿದ್ದಾರೆ.
ಹ್ಮ್.
ಅದು ಕ್ರೆಡಿಟ್ ತರುಣ್ ಸರ್ಗೆ ಹೋಗಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.